মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು ಹದಿಮೂರು. ಹಿಂದಿನ ಧ್ವನಿ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಆಲ್ವಾರಿನಲ್ಲಿ ಸ್ವಾಮೀಜಿ ಆ ಮುದುಕನನ್ನ ಭೇಟಿಯಾದಂಥದ್ದು, ಅವನು ಪ್ರತಿದಿನ ಸ್ವಾಮೀಜಿಯನ್ನ ಬಂದು ಜ್ಞಾನಕ್ಕಾಗಿ ಹಾತೊರಿತಿದ್ದದ್ದು. ಆದರೆ ಈಗ ಸ್ವಾಮೀಜಿಗೆ ಅರ್ಥ ಆಗಿದೆ, ಮುದುಕರ ಕೈಯಲ್ಲಿ ಆಧ್ಯಾತ್ಮಿಕ ಸಾಧನೆ ಸಾಧ್ಯ ಇಲ್ಲ. ಇವರಿಗೆ ಬೋಧನೆ ಮಾಡೋದು ಅಂದರೆ ಅದು ಕೇವಲ ಕಂಠ ಶೋಷಣೆ, ನೀರಲ್ಲಿ ಮಾಡಿದ ಹೋಮ ಅಂತ ಅಂದ್ಕೊಂಡ್ರು. ಆಧ್ಯಾತ್ಮಿಕ ಬೋಧನೆಗಳನ್ನು ಸಾಧನೆಗೆ ಇಳಿಸಬೇಕಾದ್ರೆ ಶರೀರದಲ್ಲಿ ಮತ್ತು ಬುದ್ಧಿಯಲ್ಲಿ ತಾಕತ್ ಇರಬೇಕಾಗತ್ತೆ ಅನ್ನೋದು ಸ್ವಾಮೀಜಿಗೆ ಈಗ ಮನದಟ್ಟಾಗಿದೆ ಅನ್ನೋದನ್ನು ಗಮನಿಸ್ತಿದ್ವಿ. ಈಗ ಅದರ ಮುಂದುವರೆದ ಭಾಗ. ಸ್ವಾಮೀಜಿಯ ಈ ಪ್ರಬಲವಾದಂತಹ ವ್ಯಕ್ತಿತ್ವದಿಂದ ಸೆಳೆಯಲ್ಪಟ್ಟು ಹಲವಾರು ಯುವಕರು ಸ್ವಾಮೀಜಿ ಹತ್ರ ಬರೋದಕ್ಕೆ ಪ್ರಾರಂಭಿಸಿದ್ರು. ಈ ಯುವಕರಿಗೆ ಸ್ವಾಮೀಜಿ ಭಾರತೀಯ ಸಂಸ್ಕೃತಿಯ ಭವ್ಯ ಪರಂಪರೆಯನ್ನ ಸರಿಯಾದ ರೀತಿಯಲ್ಲಿ ಅರ್ಥ ಮಾಡಿಸುವಂತಹ ಪ್ರಯತ್ನ ಮಾಡೋ ಹಾಗೆ ಬೋಧಿಸ್ತಿದ್ರು. ಈ ಯುವ ಭಕ್ತರಿಗೆ ಸ್ವಾಮೀಜಿ ಹೇಳ್ತಾರೆ, ನೋಡಿ, ನೀವೆಲ್ಲ ಸಂಸ್ಕೃತವನ್ನು ಕಲ್ತ್ಕೊಳ್ಬೇಕು, ಆದರೆ ಅದರ ಜೊತೆ ಜೊತೆಗೆ ಪಾಶ್ಚಾತ್ಯ ವಿಜ್ಞಾನವನ್ನು ಕೂಡ ಕಲ್ತ್ಕೊಳ್ಬೇಕು. ಹಾಗೆ ಕಲಿಯೋದನ್ನು ನಿಖರವಾಗಿ ಕಲಿಬೇಕು ಅಂತ ಸ್ವಾಮೀಜಿ ಸಲಹೆ ಕೊಡ್ತಿದ್ರು. ಈ ಸಲಹೆಯನ್ನು ಸರಿಯಾದ ರೀತಿಯಲ್ಲಿ ಅನುಸರಿಸಿ ಆಲ್ವಾರಿನ ಅನೇಕ ಯುವಕರು ಸಂಸ್ಕೃತಾಭ್ಯಾಸವನ್ನು ಕೂಡ ಪ್ರಾರಂಭ ಮಾಡಿಬಿಟ್ರು. ಕೆಲವು ಸಲ ಸಂಸ್ಕೃತವನ್ನು ಕಲಿಯೋದರಲ್ಲಿ ಸ್ವಾಮೀಜಿ ಕೂಡ ಆ ಯುವಕರಿಗೆ ನೆರವಾಗ್ತಿದ್ದು ಇತ್ತು. ಇಲ್ಲಿ ಸ್ವಾಮೀಜಿ ಭವ್ಯ ಭಾರತದ ನಿರ್ಮಾಣಕ್ಕೆ ಹೇಗೆ ಮಾರ್ಗದರ್ಶನವನ್ನು ನೀಡ್ತಾ ಇದ್ದಾರೆ ಅನ್ನೋದು ನಮಗೆ ಸ್ಪಷ್ಟವಾಗಿ ಕಂಡುಬರುತ್ತೆ. ಭಾರತದ ಭವ್ಯ ಸಂಸ್ಕೃತಿಯನ್ನ ಹಾಗೆ ಧರ್ಮವನ್ನ ಮೈಗೂಡಿಸ್ಕೊಳ್ಳೋದಕ್ಕೋಸ್ಕರ ಸಂಸ್ಕೃತವನ್ನು ಕಲ್ತ್ಕೊಳ್ಳಿ ಅಂತ ಇದ್ದಾರೆ. ಆದರೆ ಬದುಕು ನಡಿಬೇಕಾದ್ರೆ ಕೇವಲ ಸಂಸ್ಕೃತಿ ಧರ್ಮ ಅಷ್ಟೇ ಇದ್ರೆ ಸಾಲದು, ಅನ್ನ ಬಟ್ಟೆ ಹಾಗೆ ಇತರ ಜೀವನ ಸೌಕರ್ಯಗಳಿಗೂ ಕೂಡ ಅಷ್ಟೇ ಅವಶ್ಯಕ. ಹಾಗಾಗಿ ಸ್ವಾಮೀಜಿ ಪಾಶ್ಚಾತ್ಯ ತಂತ್ರಜ್ಞಾನದ ಜೊತೆ ಜೊತೆಗೆ ಸಂಸ್ಕೃತವನ್ನು ಕಲ್ತ್ಕೊಳ್ಬೇಕು, ಈ ಎರಡರ ಜ್ಞಾನವೂ ಇರಬೇಕು ಅನ್ನೋದನ್ನು ಸ್ವಾಮೀಜಿ ಇಲ್ಲಿ ಸ್ಪಷ್ಟಕರಿಸ್ತಾ ಇರುವಂಥದ್ದು ಸ್ಪಷ್ಟೀಕರಿಸ್ತಾ ಇರುವಂಥದ್ದು ನಿಜಕ್ಕೂ ವಿಶೇಷ. ಸ್ವಾಮೀಜಿ ಎಷ್ಟು ವಿಷನರಿ, ಅವರಲ್ಲಿದ್ದಂತಹ ದೂರದರ್ಶಿತ್ವ ಎಷ್ಟಿತ್ತು ಅನ್ನೋದು ನಮಗಿಲ್ಲಿ ತುಂಬ ಸ್ಪಷ್ಟವಾಗಿ ಅಭಿವ್ಯಕ್ತಗೊಳ್ಳುತ್ತೆ. ಹಾಗೆ ಇದು ಹೇಳೋದರ ಜೊತೆ ಜೊತೆಗೆ ಸ್ವಾಮೀಜಿ ನಿಖರವಾಗಿ ಹೇಳ್ತಾ ಇದ್ದಾರೆ, ಕಲಿಯುವುದನ್ನು ನಿಖರವಾಗಿ ಕಲಿತುಕೊಳ್ಳಿ ಅಂತ. ಅವರ ಈ ಮಾತು ನಿಜಕ್ಕೂ ಮಹತ್ವಪೂರ್ಣವಾದದ್ದು ಅಂತಲೇ ಭಾವಿಸ್ಬೋದು.
ಕೇವಲ ಪರೀಕ್ಷೆ ಪಾಸ್ ಮಾಡೋದಕ್ಕಾಗಿ ಉರು ಹೊಡೆದಂತಹ ವಿದ್ಯಾವಂತರ ಅನ್ಸ್ಕೊಂಡರು ಅಂಥವ್ರಿಗೆ ಏನಾಗಬೇಕು? ಸಂಸ್ಕೃತವನ್ನು ನಿಖರವಾಗಿ ಅಧ್ಯಯನ ಮಾಡೋದ್ರಿಂದ ಧರ್ಮ ಗ್ರಂಥಗಳಲ್ಲಿರುವಂತಹ ಅತ್ಯಮೂಲ್ಯವಾದಂತಹ ವಿಚಾರಗಳನ್ನು ಕೂಡ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗತ್ತೆ. ಧರ್ಮದ ಮರ್ಮವನ್ನು ಸರಿಯಾಗಿ ಅರ್ಥ ಮಾಡಿಕೊಂಡಾಗ ಆತ್ಮವಿಶ್ವಾಸ ಜಾಗೃತವಾಗತ್ತೆ. ಹಾಗೆ ಸಮಾಜ ನಿಷ್ಠೆ, ರಾಷ್ಟ್ರ ಪ್ರಜ್ಞೆ ಕೂಡ ಜಾಗೃತಗೊಳ್ಳುತ್ತೆ ಅನ್ನೋದು ಸ್ವಾಮೀಜಿ ಥಾಟ್. ಅದರ ಜೊತೆ ಜೊತೆಗೆ ಪಾಶ್ಚಾತ್ಯ ವಿಜ್ಞಾನ ತಂತ್ರಜ್ಞಾನವನ್ನು ನಿಖರವಾಗಿ ಅರಿತುಕೊಂಡು ಸರಿಯಾದ ರೀತಿಯಲ್ಲಿ ಅಳವಡಿಸ್ಕೊಳ್ಳೋದ್ರ ಮೂಲಕ ಐಹಿಕ ಸಂಪತ್ತನ್ನು ಕೂಡ ನಾವು ಜಾಸ್ತಿ ಮಾಡ್ಕೊಳ್ಬೋದು ಅನ್ನೋದು ಸ್ವಾಮೀಜಿಯವರ ಭಾವನೆ. ತನ್ಮೂಲಕ ಭಾರತದ ಪ್ರತಿಯೊಬ್ಬ ಪ್ರಜೆನೂ ಕೂಡ ಸಂತುಷ್ಟನಾಗಿ ಜೀವನವನ್ನು ಸರಿಯಾದ ರೀತಿಯಲ್ಲಿ ನಡೆಸುವಂತಹ ಆಗತ್ತೆ. ಹಾಗಾಗಿ ಸ್ವಾಮೀಜಿ ಈ ಯುವಕರಿಗೆ ಭಾರತೀಯ ಧರ್ಮ ಸಂಸ್ಕೃತಿಗಳ ಜೊತೆ ಜೊತೆಗೆ ಪಾಶ್ಚಾತ್ಯ ವಿಜ್ಞಾನ ತಂತ್ರಜ್ಞಾನಗಳನ್ನು ಸರಿಯಾದ ರೀತಿಯಲ್ಲಿ ಅಳವಡಿಸ್ಕೊಳ್ಬೇಕು, ಅದನ್ನು ಕಲ್ತ್ಕೊಳ್ಳೋದನ್ನು ನಿಖರವಾಗಿ ಕಲ್ತ್ಕೊಳ್ಬೇಕು ಅಂತ ಹೇಳ್ತಿದ್ರು. ಅವರ ಈ ಕರೆಯನ್ನು ನೀಡಿ ಇವತ್ತಿಗೆ ನೂರು ವರ್ಷಗಳಿನ್ನೂ ಆಗಿಲ್ಲ. ಈ ಆಲ್ ಈ ಅಲ್ಪಾವಧಿಯಲ್ಲಿ ನಮ್ಮ ದೇಶದಲ್ಲಾಗಿರುವಂತಹ ಸಂಸ್ಕೃತ ಜ್ಞಾನ ಹಾಗೆ ಪಾಶ್ಚಾತ್ಯ ವಿಜ್ಞಾನಗಳು ಎಷ್ಟು ಸಾಕಷ್ಟು ವ್ಯಾಪಕವಾಗಿ ಬೆಳೆದಿರೋದನ್ನು ನಾವು ಸೂಕ್ಷ್ಮವಾಗಿ ಗಮನಿಸ್ಬೋದು. ಆದರೆ ಸ್ವಾಮೀಜಿ ಹೇಳಿದಂಥ ಪದ ನಿಖರತೆ ಅನ್ನೋದು ಮಾತ್ರ ಇನ್ನು ನಮ್ಮಲ್ಲಿ ಬರಬೇಕಾಗಿದೆ. ಭಾರತೀಯ ಸಂಸ್ಕೃತಿಯನ್ನು ಸರಿಯಾಗಿ ಅಧ್ಯಯನ ಮಾಡೋ ಹಾಗೆ ಆಲ್ವಾರಿನ ಯುವಕರನ್ನು ಪ್ರೋತ್ಸಾಹಿಸಿದಂಥ ಸ್ವಾಮೀಜಿ ರಾಷ್ಟ್ರ ನಿರ್ಮಾಣದ ಮಹೋದ್ದೇಶ ಈಡೇರಬೇಕಾದ್ರೆ ಭಾರತದ ಚರಿತ್ರೆಯನ್ನು ಪುನರ್ನಿರ್ಮಿಸಬೇಕಾದಂಥ ಅವಶ್ಯಕತೆಯನ್ನು ಇಲ್ಲಿ ಸ್ವಾಮೀಜಿ ಒತ್ತಿ ಒತ್ತಿ ಹೇಳ್ತಾ ಇರೋದನ್ನು ನಾವಿಲ್ಲಿ ಗಮನಿಸ್ಕೊಳ್ಬಹುದು. ಸ್ವಾಮೀಜಿ ಹೇಳ್ತಾರೆ, ಸಂಸ್ಕೃತ ಭಾಷೆಯನ್ನು ಪಾಶ್ಚಾತ್ಯರ ವೈಜ್ಞಾನಿಕ ವಿಧಾನಗಳನ್ನು ಶ್ರಮವಹಿಸಿ ಅಧ್ಯಯನ ಮಾಡಬೇಕಂತೆ. ಆಗ ಭಾರತದ ಇತಿಹಾಸವನ್ನು ವೈಜ್ಞಾನಿಕ ತಳಹದಿಯ ಮೇಲೆ ನಿಲ್ಲಿಸೋದಕ್ಕೆ ಸಾಧ್ಯವಾಗತ್ತೆ. ಈಗಿರುವಂತಹ ಭಾರತದ ಇತಿಹಾಸ ಎಲ್ಲ ಅವ್ಯವಸ್ಥಿತ ಆಗ್ಬಿಟ್ಟಿದೆ. ಅದರ ಕಾಲಾನುಕ್ರಮಣಿಕೆ ಎಲ್ಲ ನಿಖರವಾಗಿಲ್ಲ. ಪಾಶ್ಚಾತ್ಯರು ಬರೆದಂಥ ಈ ಚರಿತ್ರೆ ನಮ್ಮ ಮನಸ್ಸನ್ನು ದುರ್ಬಲಗೊಳಿಸುತ್ತೆ ಅಷ್ಟೆ. ಯಾಕೆ ಅಂದರೆ ಅದು ಮೊದಲಿಂದ ಕಡೆಯವರೆಗೂ ಕೂಡ ನಮ್ಮ ಅವತಿ ಅವನತಿಯನ್ನು, ನಮ್ಮ ಅಂದರೆ ಭಾರತದ ಅವನತಿಯನ್ನಷ್ಟೇ ಹೇಳಿದೆ. ನಮ್ಮ ಧರ್ಮ, ಸಂಸ್ಕೃತಿ, ತತ್ವಗಳನ್ನು, ಆಚಾರ ವಿಚಾರ ಸಂಪ್ರದಾಯಗಳನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯವಿಲ್ಲದಿರುವಂತಹ ವಿದೇಶಿಯರು ಪೂರ್ವಾಗ್ರಹ ಪೀಡಿತವಲ್ಲದಂತಹ ಪ್ರಾಮಾಣಿಕ ನಿಷ್ಪಕ್ಷಪಾತ ಚರಿತ್ರೆಯನ್ನು ಬರೆಯೋದಕ್ಕಾದರೂ ಸಾಧ್ಯವೇನೋ? ಇದು ಸ್ವಾಮೀಜಿ ಕೇಳ್ತಿರೋ ಪ್ರಶ್ನೆ. ಸ್ವಾಭಾವಿಕವಾಗಿಯೇ ಎಷ್ಟೋ ತಪ್ಪು ತಿಳುವಳಿಕೆಗಳು, ತಪ್ಪು ತೀರ್ಮಾನಗಳು ನಮ್ಮ ಇತಿಹಾಸದ ಪುಟಗಳಲ್ಲಿ ಸೇರ್ಬಿಟ್ಟಿದೆ ಅಂತ ಸ್ವಾಮೀಜಿ ಇಲ್ಲಿ ಕಮೆಂಟ್ ಮಾಡಿ ಹೇಳ್ತಾ ಇದ್ದಾರೆ.
ನಮ್ಮ ಜೀವನವನ್ನ, ನಮ್ಮ ಭಾರತದ ಇತಿಹಾಸವನ್ನ ಪಾಶ್ಚಾತ್ಯರೊಬ್ಬರು ಬರೀತಾರೆ ಅಂತಂದ್ರೆ ನಮ್ಮ ಜ್ಞಾನ ಎಲ್ಲಿ ಹೋಗಿದೆ ಅನ್ನೋದು ಸ್ವಾಮೀಜಿ ಕೇಳ್ತಿರುವಂಥ ಪ್ರಶ್ನೆ. ಹೇಳ್ತಾರೆ, ಸ್ವಾಭಾವಿಕವಾಗಿ ಎಷ್ಟೋ ತಪ್ಪು ತಿಳುವಳಿಕೆಗಳು, ತಪ್ಪು ತೀರ್ಮಾನಗಳು ಎಲ್ಲ ಅದರಲ್ಲಿ ಸೇರ್ಕೊಂಡ್ಬಿಟ್ಟಿದೆ. ಆದರೆ ನಮ್ಮ ಪ್ರಾಚೀನ ಇತಿಹಾಸ ಸಂಶೋಧನಾ ಕಾರ್ಯದಲ್ಲಿ ಇದರಲ್ಲಿ ಸರಿಯಾಗಿ ಮುಂದುವರೆದಬೇಕು ಹೇಗೆ ಅನ್ನೋದನ್ನು ಐರೋಪ್ಯರು ನಮಗೆ ಸರಿಯಾಗಿ ತೋರಿಸ್ಕೊಟ್ಟಿದ್ದಾರೆ. ಈಗ ಇತಿಹಾಸ ಸಂಶೋಧನೆಯ ನೂತನ ಮಾರ್ಗವೊಂದನ್ನು ಸ್ವತಂತ್ರವಾಗಿ ಅನ್ವೇಷಣೆ ಮಾಡ್ತಾ ಅದನ್ನು ಸರಿಯಾಗಿ ಏನು ಅಂತ ತಿಳ್ಕೊಳ್ಬೇಕಾದ್ದು ನಮ್ಮ ಪಾಲಿಗೆ ಬಿಟ್ಟಿರೋ ಕೆಲಸ. ವೇದಗಳನ್ನು, ಪುರಾಣಗಳನ್ನು, ಪ್ರಾಚೀನ ಐತಿಹಾಸಿಕ ದಾಖಲೆಗಳನ್ನು ಅಧ್ಯಯನ ಮಾಡಿ ಅದರ ಸಹಾಯದಿಂದ ನಿಷ್ಕೃಷ್ಟವಾದಂತಹ, ಸಹಾನುಭೂತಿಪೂರ್ವಕವಾದಂಥ ಹಾಗೆ ಸ್ಫೂರ್ತಿದಾಯಕವಾದಂತಹ ನಮ್ಮ ನಾಡಿನ ಇತಿಹಾಸವನ್ನು ನಾವು ಈಗ ಬರಿಬೇಕಾಗಿದೆ. ಇದನ್ನು ನಮ್ಮ ಜೀವನಾವಧಿಯ ಕಾರ್ಯವನ್ನಾಗಿ ಮಾಡಿಕೊಳ್ಬೇಕು, ನಮ್ಮ ಜೀವನ ಧ್ಯೇಯವನ್ನಾಗಿ ಮಾಡಿಕೊಳ್ಬೇಕು. ಭಾರತದ ಇತಿಹಾಸವನ್ನು ಬರಿಬೇಕಾದವರು ಭಾರತೀಯರು. ಆದ್ದರಿಂದ ಕಾಲರ್ಭ ದರ್ ಕಾಲಗರ್ಭದಲ್ಲಿ ಕಣ್ಮರೆಯಾಗಿ ಹೋಗಿರುವಂಥ ನಮ್ಮ ಅಮೂಲ್ಯ ಸಂಪತ್ತನ್ನು ಮರಳಿ ಪಡ್ಕೊಳ್ಳುವಂಥ ಕಾರ್ಯಕ್ಕೆ ಕೈ ಹಾಕಬೇಕಾಗಿರೋದು ನಾವು. ತನ್ನ ಮಗು ಕಾಣೆಯಾಗಿದ್ರೆ ಒಬ್ಬ ಮನುಷ್ಯ ಅದನ್ನು ಮರಳಿ ಪಡ್ಕೊಳ್ಳೋವರೆಗೂ ಸುಮ್ಮನಾಗೋದಿಲ್ಲ ಅಲ್ವೇನೋ? ಹಾಗೆ ಪ್ರಾಚೀನ ಭಾರತದ ವೈಭವವನ್ನು ಈಗ ನಾವು ಅದನ್ನು ಪುನಃ ಪಡ್ಕೊಳ್ಬೇಕಾಗಿದೆ. ಅದನ್ನು ಹೊಸತಾದ ರೀತಿಯಲ್ಲಿ ಪುನಃಸ್ಥಾಪಿಸುವವರೆಗೂ ಕೂಡ ನಮ್ಮ ಕಾರ್ಯವನ್ನು ನಿಲ್ಲಿಸಬಾರ್ದು ಅಂತ ಸ್ವಾಮೀಜಿ ಕರೆ ಕೊಡ್ತಿದ್ದಾರೆ. ನಿಜವಾದ ರಾಷ್ಟ್ರೀಯ ಶಿಕ್ಷಣ ಅಂದರೆ ಅದು. ಇಂಥ ರಾಷ್ಟ್ರೀಯ ಶಿಕ್ಷಣದ ಪ್ರಗತಿಯ ಜೊತೆ ಜೊತೆಗೆ ನಿಜವಾದಂತಹ ರಾಷ್ಟ್ರಪ್ರಜ್ಞೆಯು ಕೂಡ ಜಾಗೃತವಾಗುತ್ತೆ ಅಂತ ಈ ಸ್ವಾಮೀಜಿ ತಿಳಿಸ್ತಾ ಇದ್ದಾರೆ. ಮುಂದಿನದನ್ನ ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.